ಸ್ನೇಹಿತರೆ ನಮಸ್ತೆ ಎಲ್ರಿಗೂ. ಇದು ಬಾಳು ಮಾಮಾ ಅವರ ಜೀವನ ಚರಿತ್ರೆಯ ಸಿರೀಸ್ಗಳು, ಅದರಲ್ಲಿ ಒಂದೇ ಭಾಗ ಇದು. ಸಾಕಷ್ಟು ವಿಡಿಯೋಗಳು ಬರ್ತವೆ, ಇನ್ನು ಎಲ್ಲ ವಿಡಿಯೋಗಳನ್ನ ನೀವು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾವು ಇವತ್ತು ಬಂದಿದ್ದೀನಿ ಬಾಳು ಮಾಮಾ ಅವರ ಹುಟ್ಟಿದಂಥ ಮನೆಗೆ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಇದೆ ನೋಡ್ರಿ ಬಾಳು ಮಾಮಾವ್ರ ಮನೆ ಇದೆ, ಬಾಳು ಮಾಮಾವ್ರ ಹುಟ್ಟಿದ ಮನೆ ಇದೆ. ಬರ್ರಿ ಒಳಗಡೆ ಹೋಗೋಣ. ಸ್ನೇಹಿತರೆ ನಮಸ್ತೆ, ನಾನಿವತ್ತು ಬಂದಿದ್ದೇನೆ ರೀ ಬಾಳು ಮಾಮಾರ್ ಹುಟ್ಟಿರೋದಂತ ಅಕ್ಕೋಳಕ್ ರೀ. ಅಕ್ಕೋಳದ ನಮ್ಮ ಚಿಕ್ಕೋಡಿ ಮುಂಚೆ ಚಿಕ್ಕೋಡಿ ತಾಲೂಕ್ನಾಗ ಇದ್ರಿ ಇದು. ಅಂದ್ರ 1892ರಲ್ಲಿ ಹುಟ್ಟಿರ್ತಾರೆ ಇವ್ರ, ಅಕ್ಟೋಬರ್ 3 1892ರಲ್ಲಿ. ಆ ಟೈಮಲ್ಲಿ ಇದು ಮೈಸೂರು ರಾಜ್ಯ ಆಗಿತ್ತು ಮತ್ತ ಇದು ಚಿಕ್ಕೋಡಿ ತಾಲೂಕ್ನಾಗ ಬರ್ತಿತ್ತು. ಈಗ ಇದು ನಿಪ್ಪಾಣಿ ತಾಲೂಕ್ನಾಗ ಐತಿ. ಅಕ್ಕೋಳ ಅಂತಂದ್ರ ಬಾಳು ಮಾಮರ ಬಗ್ಗೆ ರೀ. ಈಗ ನೀವು ಧಾರಾವಾಹಿ ನೋಡಿರ್ತೀರಿ ಕಲರ್ಸ್ ಕನ್ನಡ ಒಂದು ಚಾನಲ್ ನಲ್ಲಿ, ಪವಾಡ ಪುರುಷ ಅಂತ ಒಂದು ಧಾರಾವಾಹಿ ನೋಡಿರ್ತೀರಿ. ಇದಕ್ಕಿಂತ ಮುಂಚೆ ಅಂತ ನಮ್ಮ ಸುತ್ತಮುತ್ತಲ ಜನರಿಗೆ ಅಂದ್ರ ಬೆಳಗಾವಿ ಸಮೀಪದ ಜನರಿಗೆ ಗೊತ್ತಿರುತ್ತೆ ಬಾಳು ಮಾಮರ ಬಗ್ಗೆ, ಇವರ ಒಂದು ಪವಾಡಗಳ ಬಗ್ಗೆ, ಇವರ ಒಂದು ಜೀವನ ಚರಿತ್ರೆ ಬಗ್ಗೆ ಗೊತ್ತಿರುತ್ತೆ. ಆದ ನಮ್ಮ ಕರ್ನಾಟಕಕ್ಕೆ ಜಾಸ್ತಿ ಜನ ಗೊತ್ತಾಗಿರೋದಂತಂದ್ರ ಈ ಧಾರಾವಾಹಿ ಮೂಲಕ, ಪವಾಡ ಪುರುಷ ಒಂದು ಧಾರಾವಾಹಿ ಮೂಲಕ. ನಿಮ್ಗೆ ಏನಾದ್ರು ಈ ಬಾಳು ಮಾಮರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ ಏನಾರು ಅನ್ಸಿದ್ರೆ ನನ್ಗೆ ಗೊತ್ತಿರೋ ಮಾಹಿತಿನ ಇಲ್ಲಿ ನಾನು ಅಕ್ಕೊಳಕ ಅವರ ಹುಟ್ಟಿರುವಂತ ಮನೆಗೆ ಬಂದಿದ್ದೇನ್ರಿ. ಇವಾಗ ಇಲ್ಲಿ ಮನೆ ಬಗ್ಗೆ, ಅವರು ಬಾಲ್ಯದ ಜೀವನದ ಬಗ್ಗೆ ಮತ್ತೆ ಇನ್ನೂ ಅನೇಕ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ ಬಾಳು ಮಾಮರ ಬಗ್ಗೆ. ಇದು ಬಾಳು ಮಾಮರ ಮನೆ ರೀ ಸ್ನೇಹಿತರೆ, ಇದು ನೀವು ನೋಡ್ಬೋದು. ಸ್ನೇಹಿತರೆ ನೀವು ನೋಡ್ಬೋದ್ರಿ, ಇಲ್ಲಿ ತುಂಬಾ ಜನ ಬಂದಿದಾರ, ಪ್ರತಿದಿನಾನು ಬರ್ತಾ ಇರ್ತಾರ. ಹಾಗೇನೆ ಅಮಾಸಿ ಮತ್ತ ರವಿವಾರ ದಿನ ಜಾಸ್ತಿ ಜನ ಬರ್ತಾರ. ಇವತ್ತ ರವಿವಾರ ದಿನ ಐತಿ, ನಾವು ಬಂದಿದ್ದೇವೆ. ಇಲ್ಲಿ ತುಂಬಾ ಜನ ಬಂದಾರ, ಅವ್ರು ಕೇಳೋಣ ಬಾಳು ಅವ್ರ ಬಗ್ಗೆ ಏನ್ ಗೊತ್ತು ಮತ್ತೆ ಎಷ್ಟೇ ವರ್ಷದಿಂದ ನಿಮ್ಮ ಹೆಸರು?
ನಮ್ದು ಹೆಸರು ಅನಿಲ್ ಅಸೋದೆ ಅಂತ ಸರ್.
ಅನಿಲ್ ರೀ. ನಿಮ್ದ ಅಂದ್ರೆ ಇದೇ ಊರೇನ್ರಿ ಅವ್ರು?
ನಮ್ಮ ಅವಂದ್ ಊರ್ರಿ ಇದ.
ನಿಮ್ಮ ಅವ್ವ.
35 ವರ್ಷ ನಾವ್ ಇಲ್ಲೇ ಇರ್ತೀವಿ.
35 ವರ್ಷ ರೀ.
ಬಳಜನ್ ಬದ್ದಲ್ಲ ಈಗ ಸುಮಾರು ನಮಗ್ ಗೊತ್ತಾಗಿಂದ ಒಂದು 25 ವರ್ಷ ಮ್ಯಾಲ್ಪಟ್ಟ ಆತ್ರಿ.
ಹಾ ರೀ. ಹಾ ರೀ.
ಭಾಳ ಜನ ಬರ್ತಾರು ಹೋಗ್ತಾರು, ಆಶೀರ್ವಾದ ತಗೋತಾರು.
ಹಾ ರೀ.
ಈಗ ಹುಟ್ಟಿದ ಊರು ಅದು ಇದರಿ ಮತ್ತು ಹುಟ್ಟಿದ ಮನಿನೂ ಇದರಿ.
ಬಾಳ ಮಾಮರ್ದ್ರಿ.
ಬಾಳ. ಈಗ ಅವರು ಅಂತಂಬ್ರದು ಅವ್ರ ಜಾಗ ಕೊಟ್ಟು ಅಲ್ಲಿ ರೋಡ್ ದಂಡಿಗೆ ಒಂದು ಗುಡಿನೂ ಕಟ್ಟಿದಾರ್ರಿ.
ಹೌದ್ರಿ.
ಅಲ್ಲಿಯೂ ಜಾಸ್ತಿ ಜನ ಬರ್ತಾರ ಹೋಗ್ತಾರ್ರಿ.
ಹಾ ರೀ.
ಮತ್ತು ಅವ್ರ ಸಮಾಧಿ ತಗೊಂಡಿದ್ದು ಆದ್ಮಾಪುರ.
ಆದ್ಮಾಪುರ, ಹಾ, ಆದ್ಮಾಪುರ ಬಿಡ್ರಿ.
ಹೌದು, ಅಲ್ಲಿ ಕೂಡ ಜಾಸ್ತಿ ಜನ ಬರ್ತಾರ ಹೋಗ್ತಾರು.
ಹಾ ರೀ.
ಅಲ್ಲಿ ಕೂಡ ಈಗ ಡೆವಲಪ್ಮೆಂಟ್ ಅದ ಭಾಳ ಚಂದ ಮಾಡಿದಾರ್ರಿ. ಇರಾಕು ದೂರಿಂದ ಜನ ಬರ್ತಾರಲ್ಲಕ್ರಿ, ಅವ್ರಿಗೆ ಇರಾಕು ಎಲ್ಲ ವ್ಯವಸ್ಥೆ ಮಾಡಿದಾರೆ ಗೌರ್ಮೆಂಟ್ ವತಿಯಿಂದ.
ಹಾ ರೀ. ಹಾ ರೀ.
ಎಲ್ಲ ಬರಾಕ್ ಹೋಗಕ್ಕೆ ಎಲ್ಲರಿಗೂ ಅನುಕೂಲ ಆಗಿದೆ.
ಹ್ಮ್ ಹ್ಮ್
ರೋಡ್ ಕೂಡ ಚೆನ್ನಾಗಿ ಮಾಡಿದಾರು.
ಅಂದ್ರ ಜಾಸ್ತಿ
ಮತ್ತೆ ಮೆತ್ಕೆದಲ್ಲಿ ಕೂಡ ಅಲ್ಲಿ ಕೂಡ ಬಳಜಗಳದು ಮತ್ತು ಅವ್ರ ಮೆತ್ಕೆ ಮಹಾರಾಷ್ಟ್ರ ಒಳಗ್ರಿ.
ಎಲ್ರಿ? ಮೇದ್ಕೆ ರೀ? ಮೇದ್ಕೆ ರೀ. ಅಲ್ಲಿ ಏನೈತ್ರಿ?
ಅಲ್ಲಿ ಕೂಡ ಬಳಜೊಂದು ಗುಡಿ ಐತ್ರಿ, ಅವ್ರ ಮಿಸ್ಸಸ್ ಅವ್ರದ್ದು ಗುಡಿ ಐತ್ರಿ ಅಲ್ಲಿ ಮೆತ್ಕೆ ಒಳಗ.
ಹಾ ಹಾ ಅಲ್ಲೇ ರೀ ಮೇದ್ಕೆದ್ರೊಳಗ್ರಿ. ಹ್ಮ್ ಹ್ಮ್
ಹಿಂಗ ಮೂರು ಪಾಯಿಂಟ್ ಅದಾವ್ರಿ ಬಳಜಗಳ ಬದಲ್ ಮಾಹಿತಿ ನಮ್ಗೆ ಬೇಕಾದ್ರ ತಗೋಬೇಕಾದ್ರ.
ಹಾ ರೀ. ಹಾ ಹಾ ಮತ್ತೇನಾರ ಹಂಚ್ಕೊಳ್ಬೇಕಂತಂದ್ರ ಬಾಳುಮಾಮ ಅವ್ರ ಬಗ್ಗೆ ಏನಾರ ನಿಮ್ಗೆ ಇನ್ನೂ ಏನ್ ಗೊತ್ತು ಜಾಸ್ತಿ ರೀ?
ಇದು ಜಾಸ್ತಿ ಹಳೆ ಮಂದಿಗೆ ಗೊತ್ತ್ರಿ.
ಹಳೆ ಮಂದಿಗೆ ರೀ.
ಹೌದು, ಅಜ್ಜಗಳಿಗೆ.
ಅಂದ್ರೆ ನಿಮ್ಗೆ ಗೊತ್ತಿರೋದು ಇಷ್ಟು ರೀ. ಓಕೆ ಓಕೆ ಹಾ ಹಾ ನೋಡ್ರಿ ಸ್ನೇಹಿತರೆ, ಅಂದ್ರ ಮೂರ್ ಪ್ಲೇಸ್ ಅಂತ್ರಿ ಮೇನ್. ಒಂದು ಅಕ್ಕೋಳ್ರಿ. ಇದು ಅಕ್ಕೋಳ್ ಅಂತಂದ್ರ ಬಾಳು ಮಾಮಾರ್ ಹುಟ್ಟಿದ ಪ್ಲೇಸ್ ರೀ ಇದು. ಅಂದ್ರ ಹುಟ್ಟಿದ ಮನೆ ರೀ ಇದು. ಅವ್ರ ಮನ್ಯಾಗ ಇದ್ರಿ ನಾವು ಬಾಳು ಮಾಮಾರ್ ಮನ್ಯಾಗ. ಇನ್ನೊಂದು ಮೆತ್ಕೆ ಅಂತ. ಮೆತ್ಕೆ ಅಂತಂದ್ರ ಬಾಳು ಮಾಮಾರ ಹೆಂಡತಿ ಇರ್ತಾರಲ್ಲ, ಅವ್ರ ಊರಲ್ರಿ.
ಮಿಸ್ಸಸ್ ಅವ್ರ ಊರು. ಹಾ, ಅವ್ರ ಊರು.
ಅವ್ರ ಊರಂತ್ರಿ. ಇನ್ನೊಂದು ಅದ್ಮಾಪುರ. ಅದ್ಮಾಪುರಲ್ಲಿ ಬಾಳು ಮಾಮಾರ್ ಸಮಾಧಿ ಐತಿ. ಮೂರು ಪ್ಲೇಸ್ ಬಗ್ಗೆ ಅಂತ ನೀವು ಒಂದ್ಸರಿ ಬಂದ್ರಿ ಅಂತಂದ್ರ ಮೂರು ಆಗಿನ ಮನೆ ಇದು. ಇವಾಗ ಏನಿದು ಕೆಂಪ್ ಹಂಚ್ ಹಾಕಿದಾರ್ರಿ. ಮುಂಚೆ ಏನೋ ಕರಿ ಹಂಚ್ ಬರ್ತಾವಲ್ರಿ, ಆತರ ಕರಿ ಹಂಚ್ ಇದ್ದು ಅಂತ. ಅದೆಲ್ಲ ತೆಗೆದು ಬಿಟ್ಟ ಅದ್ ಹಂಚ್ ಮಾತ್ರ ಚೇಂಜ್ ಮಾಡಿದ್ರ. ಅದ್ ಬಿಟ್ರ ಬಾಳು ಮಾಮಾರ್ ಹುಟ್ಟಿದಾಗ ಹೆಂಗಿತ್ಲ ಮನಿ ಹಂಗ ಐತ್ರಿ. ಈಗ ನೋಡ್ಬೋದು ನೀವು, ಪೂರ್ತಿ ಗೋಡೆಗೆಲ್ಲ ದೊಡ್ಡ ದೊಡ್ಡ ಇದನ್ನ ಹಾಕಿದಾರ. ಹಾ ರೀ, ದೊಡ್ಡ ದೊಡ್ಡ ಗಿಡಗಳನ್ನ ಹಾಕಿದಾರ ನೋಡ್ಬೋದು ನೀವು. ಸ್ವಲ್ಪ ಕೊಡ್ಲಿಲೆ ಇದು ಮಾಡಿ ಹಾಕಿದಾರ ಅಷ್ಟ. ಗಿಡಗಳು ಟಂಗಿ ಇನ್ನೂ ಇದಾಗಿಲ್ಲ. ಆ ಸೈಡ್ ಮುಂದ್ ಐತಿ, ಬೇಕಾದ್ರೆ ತೋರಿಸ್ತೇನೆ ನಿಮ್ಗ. ಮತ್ತೆ ಇದ ಹಾ, ಇದು ಹಳೆ ಬಾಗಿಲ್ರಿ ಇದು.
ಇದು ಓಲ್ಡ್ ದರ್ವಾಜ,
ಈಗ ಏನ ನಾವ ಅಗಳೇ ಎಂಟ್ರಿ ಆದಿಲ್ಲ, ಈ ಬಾಗಿಲು ಏನೈತಲ್ರಿ ಇವಾಗ ಇವಾಗ ಹಚ್ಚಿರೋದ್ರಿ ಇದು ರೀಸೆಂಟ್ ಆಗಿ.
ಹಳೆ ಬಾಗಿಲು ಚೇಂಜ್ ಮಾಡಿದಾರೆ.
ಬಟ್ ಇದು ಹಳೆ ಬಾಗಿಲ್ರಿ ಇದು. ಮನ್ಯಾಗ ಏನ ಮಾಡಿಫಿಕೇಶನ್ ಏನ್ ಮಾಡಿಲ್ರಿ. ಬಾಳು ಮಾಮಾರ್ ಹುಟ್ಟಿದಾಗ ಹೆಂಗಿತ್ಲ ಮನೆ ಹಂಗೈತಿ. ಪಾಟಿ ಕಲಟ್ ಹಾಕಿದಾರೆ. ಇದೊಂದು ಬಾಗ್ಲಾಟ್ ಚೇಂಜ್ ಮಾಡಿದಾರ ನೋಡ್ರಿ ಇದು. ನೀವೆಲ್ಲ ಯಾವರಿಂದ ಬಂದಿರಿ ಅಮರ?
ನಾವು ತೀರ್ದಾಳದವ್ರು.
ತೆರ್ದಾಳ್ರಿ,
ಹ್ಞೂ,
ಜಮಖಂಡಿ ತಾಲೂಕು ತೇರದಾಳ, ಜಮಖಂಡಿ
ಜಮಖಂಡಿ ತಲ್ರಿ.
ಜಮಖಂಡಿ ತಾಲೂಕು.
ತಾಲೂಕು ತೇರದಾಳ,
ನೋಡ್ರಿ, ಜಮಖಂಡಿಂದ ಬಂದಿದ್ದಾರೆ, ಒಂದು ಫ್ಯಾಮಿಲಿ ಸಹಿತ ಬಂದಿದಾರ. ನೀವು ಕೂಡ ಬರ್ಬೋದು.
ಜಮಖಂಡಿ ತಾಲೂಕು ತೇರದಾಳ,
ತೀರ್ದಾಳ್ರಿ.
ತೇರ್ದಾಳ್ರಿ ನೋಡ್ರಿ, ಜಮಖಂಡಿ ತಾಲೂಕು ತೇರ್ದಾಳಿಂದ ಬಂದಿದಾರ, ಕುಟುಂಬ ಸಹಿತ ಬಂದಿದಾರ.
ಜಮಖಂಡಿ ತಾಲೂಕು.
ನೀವು ಕೂಡ ಬರ್ಬೋದ್ರಿ. ಬರ್ರಿ, ಬಾಳುಮಾಮರ ಆಶೀರ್ವಾದ ಪಡ್ಕೊಳ್ರಿ. ಬಾಳುಮಾಮ ಅಂತಂದ್ರ ಇವರೊಬ್ಬರ ಶಿವನ್ ರೂಪ ರೀ. ಸಾಕ್ಷಾತ್ ಶಿವನ ಒಬ್ಬ ಮನುಷ್ಯ ರೂಪದಲ್ಲಿ ಮನುಷ್ಯರ ಒಂದು ಕಷ್ಟವನ್ನ ದೂರ ಮಾಡೋದಕ್ಕೆ ಮನುಷ್ಯ ರೂಪದಲ್ಲಿ ಹುಟ್ಟಿ ಬಂದಿದ್ರು. ಆ ಟೈಮಲ್ಲಿ ಬಹಳ ಒಂದ ಸಮಸ್ಯೆಗಳು ಇದ್ವು. ಆ ಒಂದು ಸಮಯದಲ್ಲಿ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿದಾರ. ನೀವು ಧಾರಾವಾಹಿ ನೋಡಿರ್ಬೋದು ನೀವು ಪವಾಡ ಪುರುಷ ಧಾರಾವಾಹಿಯಲ್ಲಿ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಮತ್ತೆ ಕನ್ನಡದಲ್ಲಿ ನಾವು ವಿಡಿಯೋ ಮಾಡೋ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಜನಕ್ಕೆ ಜಾಸ್ತಿ ಜನಕ್ಕೆ ಇವ್ರ ಬಗ್ಗೆ ವಿಡಿಯೋ ಅಂತೂ ಯಾರು ಮಾಡಿಲ್ಲ. ನಾನು ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ನಿ ವಿಡಿಯೋ ಮಾಡ್ಬೇಕು ಹೋಗ್ಬೇಕು ಅಂತೇಳಿ. ಅದು ಟೈಮ್ ಇವಾಗ ಬಂದಿದೆ. ಇನ್ನೂ ಸ್ವಲ್ಪ ಮಾಹಿತಿ ನಾನು ತಿಳ್ಕೊಂಡ್ಬಿಟ್ಟೆ ಹೇಳ್ತೀನಿ ನಿಮ್ಗೆ. ಇದಿಷ್ಟು ನೋಡ್ತಾ ಇರಿ ಚಾನಲ್ ಸ್ನೇಹಿತರೆ. ನೋಡ್ರಿ, ವಿಡಿಯೋ ಅಂತೂ ಕಂಟಿನ್ಯೂ ಚಾಲೂ ಐತೆ. ಈಗ ಇನ್ನೊಂದೇನಂದ್ರ ಬಾಳುಮಾಮ ತಂದೆ ಹೆಸರ ಮಾಯಪ್ಪ ಅಂತ ಹೇಳ್ರಿ, ಮತ್ತ ತಾಯಿ ಹೆಸರ ಸುಂದರವ್ವ ಅಂತ ಹೇಳ್ರಿ.
ಹ್ಮ್ ಹ್ಮ್
ತಂದೆ ಹೆಸರ ಮಾಯಪ್ಪ ಅಂತ ಹೇಳ್ರಿ, ಮತ್ತ ತಾಯಿ ಹೆಸರ ಸುಂದರ ಅಂತ ಹೇಳಿ ನೀವು ಧಾರಾವಾಹಿಯಲ್ಲಿ ನೋಡಿರ್ತೀರಿ.
ಹ್ಮ್
ಮತ್ತೆ ಹಾಗೇನೆ ಬಾಳುಮಾಮರ್ಗೆ ಇಬ್ರು ಅಂತ ಬರೋದಲ್ರಿ?
ಹೌದು, ಭೀಮಾ ಅಂತ ಒಬ್ರು ಬ್ರದರ್ ಇದ್ರು, ಬಳಜ ಒಬ್ರು, ಮತ್ತ ಅವರು ತಂಗಿ ಹೆಸರು ಗಂಗುತಾಯಿ ಅಂತ.
ಹಾ ರೀ, ಒಬ್ಬರ್ರಿ. ಹಾ ರೀ. ಗಂಗಮ್ಮ, ಗಂಗಮ್ಮ, ಗಂಗೂತಾಯಿ ಅಂತ ಹೇಳ್ರಿ. ಅಂದ್ರೆ ಗಂಗಮ್ಮ, ಗಂಗೂತಾಯಿ ಅಂತ ಹೇಳ್ರಿ.
ಗಂಗುತಾಯಿ ಮರಾಠಿ ಒಳಗ ಅಂತಾರ.
ಹಾ ರೀ.
ಈ ತರ ಇದಾರೆ. ಮತ್ತೆ ಇವರ ಕುರುಬರ ಒಂದು ಕುಟುಂಬದಲ್ಲಿ ಜನಿಸಿರ್ತಾರೆ ಬಾಳು ಮಾಮರಿ. ಸಾಕಷ್ಟು ಪವಾಡಗಳು ಮಾಡಿದಾರ ಅವರು. ಹುಷಾರಿಲ್ಲದವ್ರಿಗೆ ಮತ್ತೆ ಸತ್ತವರು ಬದುಕಿಸಿದಾರ, ಅಂತವೆಲ್ಲ ಪವಾಡಗಳಿದಾವೆ ಆಟ ಒಂದು ಸಮಯದಲ್ಲಿ. ಮತ್ತೆ ಅವ್ರು ಸಣ್ಣರಿದ್ದಾಗ ಇದು ಮಾಡ್ತಿದ್ರಲ್ರಿ ಜಾಸ್ತಿ ಸಣ್ಣರಿದ್ದಾಗ?
ಸಣ್ಣವ್ರಿದ್ದಾಗ ರೀ.
ಹಾ ರೀ. ಜಾಸ್ತಿ ಅಂದ್ರ ಗಲಾಟೆ ಅಂದ್ರೆ ಹುಂಬತನ ರೀ?
ಅಲ್ಲ.
ಹಾ ರೀ.
ಬೇರೆಯವರು ತರ ಇಲ್ಲ ಅವರು, ಒಂಥರ ಬೇರೆಯವರು. ಇವ್ರು ಬೇರೆಯವ್ರು ಬೇರೆ ಇರ್ತಿದ್ರು, ಎಲ್ಲಾನು ಮಾಡ್ತಿದ್ರು.
ಹಾ ರೀ.
ಆವಾಗ ನಾವು ಹಿರಿಯರ ಮುಖದಿಂದ ಕೇಳಿದ್ದು ಒಂದು ಕೆಲವೊಂದು ಪಾಯಿಂಟ್ಸ್ ನಮಗೆ ಗೊತ್ತಿದ್ದಿದ್ದು ನಾನು ಹೇಳ್ತೀನಿ ನಿಮಗ.
ಹಾ ಹಾ ರೀ.
ಅದು
ताट दिलं सांगा जेवणाला.
ಅದ ಅವ್ರ ಮನೆಯಲ್ಲಿ ಒಂದು ಭಗವಾನ್ ಅವರು
ಹಾ ರೀ.
ताट दिलं जेवायला, त्याला होल पडलेलं होतं.
ಜೈನರು ಫ್ಯಾಮಿಲಿದಾಗಿಂದ ಇದ್ರು ಅವರು.
ಹಾ ರೀ.
ಅವರಲ್ಲಿ ಇವರು ಚಾಕ್ರಿ ಇದ್ದಾಗ ಅವ್ರು ಊಟಕ್ಕೆ ಒಂದು ತಾಟ್ ಕೊಟ್ಟಿರ್ತಾರೆ.
ಹಾ ರೀ.
ಅದು ಕೂಡ ಚಲೋ ತಾಟ್ ಕೊಟ್ಟಿರ್ಕಿಲ್ಲ.
ಹಾ ರೀ.
ಅದ ತೂತು ಬಿದ್ದಿದ್ದು ತಾಟನ್ನು ಕೊಟ್ಟಿರ್ತಾರ.
ಹಾ ರೀ.
ಅದ ಊಟ ಮಾಡೋತ್ನ್ಯಾಗ ಅದು ನಡಕ ಹೋಲ್ ಇದ್ರು ಕೂಡ ಅವ್ರು ಅದೇ ತಾಟನಲ್ಲಿ ಉಣ್ತಿದ್ರು.
ಹಾ ರೀ. ಹಾ ರೀ. ಬಾಳು ಮಾಮರ್ರಿ.
ಹಾ, ಉಣ್ತಿದ್ರು. ಮತ್ತೆ ಅದ ತಾಟ ಅವ್ರ ಜಾಗದಲ್ಲಿ ಅವರು ಶಹಾ ಅವರು ಮನೆಯಲ್ಲಿ ಅವರು ಲೇಡೀಸ್ರು.
ಮಾಡಿ. ಹಾ ರೀ. ಹಾ ರೀ, ಮನೆ ಓನರ್ ರೀ. ಹಾ ರೀ.
ಮನೆ ಮಾಲಕ್.
ಮನೆ ಮಾಲಕರು. ಹಾ ರೀ.
ಅವರು ರೂಮದಲ್ಲಿ ಬಂದಾಗ ರಾತ್ರಿ ಹೊತ್ತು ಅವ್ರು ಕನಸ್ನ್ಯಾಗ ಬಂತು.
ಹಾ ರೀ. ಹಾ ರೀ. ಹಾ ರೀ.
ಆ ರೂಮಲ್ಲಿ ಒಂದು ತರ ಪ್ರಕಾಶ ಬಿದ್ದಿದೆ ಅಂತ ಅವ್ರ ಮನೆಯಲ್ಲಿ.
ಹಾ ರೀ, ಹಾ ಹಾ.
ಅವರು ಎದ್ದು ಕೂಡ ನೋಡಿದ್ಮೇಲೆ ಅವರಿಗೆ ಆ ತಾಟಿನೊಳಗ ಅವ್ರು ಭಗವಾನ್, ಅವರು ಭಗವಂತನ ಕಾಣಿಸಿದ್ದಾರೆ.
ಅವ್ರ ಭಗವಾನ್ ಮಹಾವೀರ ಏನೋ ಅಂತಂತ.
ಅದು ಅವ್ರ ಭಗವಂತ ಆ ತಾಟ ಒಳಗೆ ಕಾಣಿಸಿದ ನಂತರ ಅವ್ರು ಏನ್ ಮಾಡಿದರು?
ಹಾ ರೀ.
ಆ ತಾಟವನ್ನು ಚೋರಿ ಮಾಡಿ ಇನ್ನೊಂದು ಹೊಸ ತಾಟವನ್ನು ಅದು ಇಟ್ಟಿ ಅವ್ರು ಮುಚ್ಚಿಟ್ಟಿದ್ದಾರೆ.
ಹಾ ರೀ. ಹಾ ರೀ. ಹಾ ರೀ.
ಮುಚ್ಚಿಟ್ಟ ನಂತರ ಬಾಳಜ್ಜಗಳಿಗೆ ಊಟಕ್ಕೆ ಕೂತ್ ಮೇಲೆ ತಾಟು ತಗೊಂಡ ತಕ್ಷಣ ಇದು ನನ್ನ ತಾಟ ಅಲ್ಲ ಅಂತ ಅವರು ಇದು ಮಾಡಿದಾರ, ಅವ್ರ ಜೊತೆ ಬೇರೆ ಮಾಡಿದಾರ.
ಹಾ ರೀ. ಹಾ ಹಾ. ಹಾ.
ಇದು ನನ್ನ ತಾಟ ಎಲ್ಲಿ ಹೋಯ್ತು?
ಹಾ ರೀ.
ಏ ಇಲ್ಲ, ಇದ ತಾಟ ಐತಿ, ನೀನು ಊಟ ಮಾಡು ಅಂತ ಅವ್ರು ಹೇಳಿದ್ರು.
ಹಾ ರೀ.
ಇಲ್ಲ, ನನ್ನ ತಾಟ ಇದು ಅಲ್ಲ ಅಂತ ಅಂದ್ರು ಅವರು.
ಬಾಳು ಮಾಮರ್ರಿ.
ನಂದು ತಾಟ ಎಲ್ಲೈತೆ ಅದನ್ನ ಕೊಡ್ರಿ.
ಅದ ಬೇಕು ನಮ್ಗೆ. ಹಾ ರೀ.
ಕೊಡ್ರಿ ಅಂತ ಹೇಳಿ ಸುಮಾರು ಎಲ್ಲಾರು ಅವ್ರ ಸಂಗಟ ಸೋಬ್ತಿ ಇದ್ದವ್ರು ಕೂತ್ರು ಕೂಡ ಅವ್ರು ಉಣ್ಲಿಲ್ಲ.
ಹಾ ರೀ. ಹಾ ರೀ. ಹಾ ರೀ. ಹ್ಮ್ ಹ್ಮ್.
ನನ್ನ ತಾಟ್ ನನ್ ಕೊಡು ಶಿವ, ನಾವು ಉಣೋದಿಲ್ಲ ಅಂತ ಒಂದು ದಿವಸ ಪೂರ್ತಿ ಅವರು ಉಪವಾಸನ ಆಗಿದ್ದಾರೆ.
ಹಾ ಹಾ.
तिथनं ते आलंच नाही निघून.
ಎರಡನೇ ದಿವಸ ಕೂಡ ಅವರು ಅದೇ ತಾಟ ಕೂಡ ಆದ್ಮೇಲೆ ಅವರು ಊಟ ಮಾಡ್ಲಿಲ್ಲ.
ಹಾ ರೀ. ಹಾ ರೀ. ಹಾ ರೀ.
ಊಟ ಮಾಡ್ಲಿಲ್ಲ. ಆ ನಂತರ ಅದು ತಾಟವನ್ನು ಅವ್ರು ಏನ್ ಮಾಡಿದ್ರು?
ಹಾ ರೀ.
ಅವರು ದೇವಸ್ಥಾನದ ಒಂದು ಅವ್ರ ಮನೆಯಲ್ಲಿ ಇದ್ದಿದ್ದ ದೇವಸ್ಥಾನ ಒಳಗೆ ಹೋಗಿ ಅವ್ರು ಪೂಜೆ ಮಾಡಿ ಇಟ್ರು.
ಹಾ ರೀ. ಹಾ, ಓಕೆ ಓಕೆ.
ಬಟ್ ಬಾಳ ಅಜ್ಜಾಗ ಅದನ್ನ ಕೊಡ್ಲಿಲ್ಲ.
ಕೊಡ್ಲಿಲ್ರಿ.
ಕೊಡುವವರೆಗೆ ಬಾಳ ಅಜ್ಜ ಊಟನೂ ಮಾಡ್ಲಿಲ್ಲ.
ಹಾ ಹಾ ರೀ.
ಇಲ್ಲಿವರೆಗೆ ನಮಗ್ ಗೊತ್ತಿರೋದು.
ಈ ತರ ರೀ.
ताट दिलं नाही म्हणून सांगा लागलं, म्हणजे ताट दिलं नाही म्हणताना तिथनं रागाने त्यांनी त्यावेळेला निघून आल्या,
ಅವರು ಆದ್ಮೇಲೆ
ಹಾ ರೀ.
शाप देऊन आल्या त्यांनी, अजून त्रास त्यांना चालला.
ಅವರು ಆ ತಾಟ ನನಗೆ ಕೊಡ್ಲೇ ಇಲ್ಲ ಅಂತ ಅವ್ರಿಗೆ ಶಾಪ ಕೊಟ್ಟು ಅವರು ಮನೆಯನ್ನು ಬಿಟ್ಟು ಇವರು ಫಾದರ್ ಮನೆಗೆ ಬಂದ್ ಬಿಟ್ಟಿದ್ದಾರೆ.
ಶಾಪ ರೀ. ಹಾ ರೀ. ಮತ್ ಈ ಮನೆಗೆ ರೀ, ಈ ಮನೆಗೆ ರೀ.
ಅಂದ್ರೆ ಚಾಕರಿ ಇದ್ದಲ್ಲಿ ಇವರು ಫಾದರ್ ಮನೆಗೆ ಬಂದ್ ಬಿಟ್ಟಿದರು.
ಅಲ್ಲಿ ಹಾ ರೀ.
ಅವಾಗ ಅವ್ರ ಶಾಪ್ ಕೊಡೋದ್ರಿಂದ ಅವ್ರ ಮನೆ ಎಲ್ಲಾ ಮೊದಲ ಹೆಂಗಿದ್ರಲ್ಲ ಆ ತರ ಇಲ್ಲ ಈಗ ಎಲ್ಲಾ.
ಹಾ ರೀ. ಈಗೂ ಐತೇನ್ರಿ ಅವ್ರ ಮನೆತನ?
ಆಸ್ತಿ ಐತ್ರಿ.
ಈ ಸದ್ಯ ರೀ?
ಆಸ್ತಿ ಎಲ್ಲಾ ಐತ್ರಿ, ಬಟ್ ಅವ್ರ ಏನ್ ಶಾಪ್ ಕೊಟ್ಟಿದ್ರು ಅದ್ರ ಬದಲು ವಿಶೇಷವಾಗಿ ನಮಗೆ ಗೊತ್ತಿಲ್ಲ.
ಯಾವ್ರ ಇದ ಊರಾಗ ಐತೇನ್ರಿ? ಹಾ ರೀ.
ಅಂದ್ರು ಆ ಗರ್ವದಿಂದ ಬಾಳ ಒಂದ್ ಮಾತು ಹೇಳ್ತಿದ್ರು.
ಹಾ ರೀ. ಹಾ ರೀ.
ಯಾಕಂದ್ರೆ ಸ್ವಂತ ಅಂತ ಅನ್ಕೋತಾರ ಅವರು.
ಹಾ ರೀ.
ಈ ಭೂಮಿಯೊಳಗ ಪ್ರತಿಯೊಬ್ರು ಹುಟ್ಟಿದವರು ಗರ್ವನು ಇಟ್ಕೋಬ್ಯಾಡ್ರಿ ಅಂತ ಬಾಳ.
ಹಾ ರೀ. ಹೌದ್ರಿ ಹೌದ್ರಿ.
ಗರ್ವ ಇಟ್ಕೋಬೇಡ್ರಿ.
ಹಾ ರೀ.
ಹುಟ್ಟಿದವ್ರಿಗೆ ಸಾವಂತ ಇದ್ದೇ ಇರ್ತದ.
ಹೌದ್ರಿ.
ಅದಕ್ಕಾಗಿ ಒಳ್ಳೇದು ಯೋಚನೆ ಮಾಡಿ ಬಂದವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ಕೋರಿ, ಎಲ್ಲಾರ್ಗೆ ಒಂದ್ ಮೈತ್ರಿ ಭಾವದಲ್ಲಿ ನೋಡ್ಕೋರಿ, ಹೆಲ್ಪ್ ಮಾಡ್ರಿ. ಈ ತರ ಅವರು ವಿಚಾರಗಳು ಇದ್ದು ಬಾಳಗಳು.
ಇನ್ನೊಂದ್ರಿ, ನೀವು ಅಂದ್ರಲ್ಲ ಅವ್ರ ಸೇಟು ಅಂತೇಳಿ ಅವ್ರ ಮನೆಗೆ ಬಾಳು ಮಾಮರ ಕೆಲ್ಸಕ್ಕೆ ಇದ್ರಂದ್ರಲ್ಲ, ಅವ್ರ ಯಾವ್ರವ್ರು? ಇದವ್ರವ್ರಿ?
ಅಕ್ಕೋಳ ಊರದವ್ರು.
ಅಕ್ಕೋಳ ಊರನವ್ರ.
ಮತ್ತ ಅಕ್ಕೋಳ ಊರದಲ್ಲಿ ಚಂದುಲಾಲ್ ಶೇಡ್ಜಿ ಅಂತ ಅವರು ಶೇಡ್ಜಿ.
ಹಾ, ಶೇಡ್ಜಿಗಳ್ರಿ, ಹಾ ರೀ.
ಇವರು ಇದು ಚಾಕ್ರಿ ಇದ್ರು.
ಬಾಳು ಮಾಮರ್ ಹೌದ್ರಿ.
ಇಷ್ಟು
ಸ್ನೇಹಿತರೆ, ಈಗ ಅವ್ರು ಹೇಳಿರಲ್ರಿ ಬಾಳು ಮಾಮರ ಶೇಡ್ಜಿ ಅಕ್ಕೋ ಚಂದ್ರಲಾಲ್ ಶೇಡ್ಜಿ ಅಲ್ರಿ?
ಚಂದುಲಾಲ್ ಶೆಡ್ಜಿ.
ಚಂದುಲಾಲ್ ಶೇಡ್ಜಿ ಅವರ ನಾವು ಧಾರಾವಾಹಿ ನಾನು ನೋಡಿದೇನ್ರಿ, ಮತ್ತೆ ಕೆಲವೊಂದ್ ಕಡೆ ಕೇಳಿ ತಿಳ್ಕೊಂಡಿದ್ದೇನ್ರಿ. ಅವ್ರ ಮನೇಲಿ ಯಾಕೆ ಇರ್ತಾರಂತಂದ್ರೆ, ಈಗ ಬಾಳು ಮಾಮರ ತಾಯಿಯವರು ಬಾಳು ಮಾಮರ ಮೇಲೆ ತುಂಬಾ ಪ್ರೀತಿ ಅವ್ರಿಗೆ. ತಂದೆಯವರಿಗೆ ಕೋಪ, ಯಾಕೆ ಇವ್ರು ಬಾಳು ಈ ತರ ಮಾಡ್ತಾನ ಅಂತ ಹೇಳಿ. ಬಟ್ ಸಣ್ಣವರಿದ್ದಾಗ ಬಾಳು ಮಾಮರ ಬೇರೆ ಹುಡುಗರು ಇರ್ತಾರಲ್ಲ ಆ ತರ ಬಿಟ್ಟು ಬೇರೆ ತರನ ಇದ್ರು ಇವ್ರು. ಬಾಳು ಮಾಮ ತಂದೆಗೆ ಇವ್ರು ಬಾಳು ಮಾಮರ ಸ್ವಲ್ಪ ಸಿಟ್ಟು ಸಿಟ್ಟು ಅಂದ್ರೆ ಯಾವ ತರಪ್ಪ ಅಂದ್ರೆ, ಈಗ ಪ್ರೀತಿ ಇರ್ತೈತಲ್ಲ ಜಾಸ್ತಿ ಕೋಪ, ಆ ತರ ನಮ್ ಬಾಳು ಯಾವತ್ತು ಇದಾಗ್ತಾನೆ ಕರೆಕ್ಟ್ ಆಗಿ ಅಂತೇಳಿ ತಾಯಿಯವರಿಗೆ ಜಾಸ್ತಿ ಪ್ರೀತಿ. ಹೀಗಾಗಿ ಬಾಳು ಮಾಮರ ಅಪ್ಪರ್ ಏನ್ ಮಾಡ್ತಾರಂತಂದ್ರೆ, ಅವ್ರ ಊರಿನ ಒಬ್ರು ಶೇಡ್ಜಿ ಅವ್ರ ಚಂದುಲಾಲ್ ಶೇಡ್ಜಿ ಅವ್ರ ಮನೆಗೆ ಬಾಳು ಮಾಮರ್ನ ಅಲ್ಲೇ ಕೆಲ್ಸಕ್ಕೆ ಇಡ್ತಾರೆ. ಅಂದ್ರೆ ಹೊಲದ ಕೆಲಸ, ಒಂದು ದನಗಳಿಗೆ ಮೇವು ಹಾಕೋದು, ಇದು ಮಾಡೋದು ಕೆಲ್ಸಕ್ಕೆ.
ಚಾಕ್ರಿ ಕೆಲಸ.
ಈಗ ಏನವ್ರು ಹೇಳಿರಲ್ಲ ಇದೇ ರೀ. ಅಂದ್ರೆ ನನ್ಗೆ ಗೊತ್ತಿರೋ ಇದ್ರಲ್ಲಿ ನಿಮ್ಗೆ ಇನ್ನೂ ಈಜಿ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ. ಅವರು ಬರುವಂತ ರೀತಿಯಲ್ಲಿ ಕನ್ನಡದಲ್ಲಿ ಹೇಳಿದಾರೆ ಪಾಪ. ಯಾಕಂದ್ರೆ ಈ ಏರಿಯಾದಲ್ಲಿ ಜಾಸ್ತಿ ಮರಾಠಿ, ಒಂದು ಬಾರ್ಡರ್ ಏರಿಯಾ ಆಗುತ್ತಲ್ಲ, ಸ್ವಲ್ಪ ಮರಾಠಿ ಜಾಸ್ತಿ ಆಗುತ್ತೆ. ಕನ್ನಡದವರು ಇದಾರೆ. ಬಾರ್ಡರ್ ಏರಿಯಾ ಆಗುತ್ತೆ ಅಂತಂದ್ರೆ ಇಲ್ಲೇನೆ ಕನ್ನಡ ಬರುವಂತಲ್ಲ, ಕನ್ನಡದವರು ಮಾತಾಡ್ತಾರೆ. ನೀವು ಕನ್ನಡದಾಗ ಮಾತಾಡ್ಬೋದು, ಮರಾಠಿನೂ ಮಾತಾಡ್ತಾರೆ, ಕನ್ನಡ ಮಾತಾಡೋರು ಇದಾರೆ. ಬಟ್ ನಿಮ್ ಕನ್ನಡ ಮಾತಾಡೋದು ಸ್ವಲ್ಪ ಅರ್ಥ ಮಾಡ್ಕೋಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಿಂಗಾಗಿ ನಾನು ನಿಮ್ಗೆ ಮತ್ತೆ ಎಕ್ಸ್ಪ್ಲೈನ್ ಮಾಡತ್ತೇನೆ. ಇವ್ರು ಹೇಳಿದಾರಲ್ಲ, ಕರೆಕ್ಟ್ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ನಾನು ನಿಮ್ಗೆ ಇನ್ನೊಂದ್ಸರಿ ಚೆನ್ನಾಗಿ ಅರ್ಥ ಆಗಲ್ಲ ಅಂತೇಳಿ ಮತ್ತೆ ನಮ್ಮ ಆಡು ಭಾಷೆಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಅವ್ರು ಸಣ್ಣೊಂದಿರ್ತಾ ಏನಿರ್ತಾರೆ, ಸ್ವಲ್ಪ ದೈವಿ ಒಂದು ಇದಿರ್ತಾರ, ದೈವಿ ಶಕ್ತಿಯಿಂದ ಇದು ಮಾಡ್ತಾ ಇರ್ತಾರ. ಅಲ್ಲಿ ಅವರು ಬಾಳುಮಾರ ಒಂದು ತಾಟ್ನಾಗ ಊಟ ಮಾಡ್ತಾ ಇರ್ತಾರಂತ. ತಾಟ್ ಏನೈತಿ ನಡುವ ತೂತ ಇರ್ತದಂತ. ಬಾಳುಮಾಮರ ಒಂದು ಅಂತ ಒಂದು ತಾಟ್ನಲ್ಲಿ ಊಟ ಮಾಡ್ತಾ ಇರ್ತಾರಂತ. ಆದ್ರೆ ಒಂದಿನ ಏನಾಗುತ್ತೆ ಅಂತಂದ್ರೆ, ಆ ಒಂದು ಶೇಟ್ಜಿ ಚಂದುಲಾಲ್ ಅವರ ಏನು ಒಡತಿಯವ್ರು ಇರ್ತಾರಲ್ಲ, ಅವ್ರು ಬಂದ ಬಾಳುಮಾಮರ ಒಂದು ಇಟ್ಟಂತ ತಾಟ್ ಅಂತ ಇಟ್ಟಂತ ಒಂದು ಪ್ಲೇಸ್ ಆ ರೂಮ್ಗೆ ಬರ್ತಾರಂತ. ಆ ಒಂದು ರೂಮ್ಗೆ ಬಂದಾಗ ಏನಾಕೈತೆ ಅಂತಂದ್ರ, ಆ ತಾಟ್ನಲ್ಲಿ ಅವರ ಮಹಾವೀರ ಹೊಳಿತಾ ಇರ್ತಾರಂತ. ಮಹಾವೀರ ಒಂದು ದರ್ಶನ ಕೊಡ್ತಾನಂತ. ಅವಾಗ ಅವ್ರ ಏನ್ ಮಾಡ್ತಾರ, ಅವ್ನ ತಾಟನ್ನ ಬಾಳುಮಾಮರಿಗೆ ಹೇಳಿದ. ಸ್ನೇಹಿತರೆ, ಆ ಒಂದು ತಾಟ್ನಲ್ಲಿ ಬಾಳುಮಾಮರು ಊಟ ಮಾಡ್ತಿರ್ತಾರಲ್ರಿ. ಊಟ ಮಾಡ್ರೆ ಏನಾಕೈತಂದ್ರ, ಆ ಒಂದು ತಾಟನ್ನ ಅವ್ರ ಹೇಳಲ್ದ ಏನ್ ಮಾಡ್ತಾರ, ಆ ಒಂದು ಶೆಡ್ಜಿ ಅವರ ಮನೆ ಒಂದು ಒಡತಿಯವ್ರು ಇರ್ತಾರಲ್ಲ, ಅವ್ರು ಹೇಳಲ್ದ ಏನ್ ಮಾಡ್ತಾರೆ, ಬಾಳುಮಾಮ ಹೇಳಲ್ದ ಆ ತಾಟನ್ನ ಅವರ ಒಂದು ಪೂಜೆ ಮಾಡುವಂತ ಕೋಣೆಯಲ್ಲಿ, ಆ ಒಂದು ರೂಮಿನಲ್ಲಿ ಪೂಜೆ ಮಾಡುವಂತ ಸ್ಥಳದಲ್ಲಿ ಆ ತಾಟನ್ನ ಬಾಳುಮಾಮ ಹೇಳಲ್ದ ಓದ್ ಇಡ್ತಾರಂತ. ಇದರಿಂದ ಬಾಳುಮಾಮ ಬಂದ ಊಟಕ್ಕೆ ಕೂಡ್ಬೇಕಾದ್ರೆ ಬಾಳುಮಾಮ ತಾಟ್ ನೋಡ್ತಾರಂತ, ತಾಟ್ ಇರಲ್ಲ ಅವಾಗ. ಅವಾಗ ಏನ್ ಮಾಡ್ತಾನೆ ಬಾಳುಮಾಮ, ನನ್ ತಾಟ್ ಇಲ್ಲ, ಅದ ತಾಟ್ ಬೇಕು ಅಂತೇಳಿ. ಮತ್ತೆ ಇನ್ನೊಂದು ಆ ಪ್ಲೇಟ್ ತೆಗ್ದಾಗ ಆ ಒಂದು ತಾಟ್ ತೆಗೆದ್ಬಿಟ್ಟು ಒಂದು ಹೊಸ ಪ್ಲೇಟ್ ಇಟ್ಟಿರ್ತಾರೆ ಅವ್ರು, ಹೊಸ ತಾಟ್ ಇಟ್ಟಿರ್ತಾರೆ. ಬಾಳುಮಾಮ ಇಡತಕ್ಕಂತ ಒಂದು ಸ್ಥಳದಲ್ಲಿ, ಆ ಪ್ಲೇಟ್ ಇಡತಕ್ಕಂಥ ಸ್ಥಳದಲ್ಲಿ ಹೊಸ ಪ್ಲೇಟ್ ಇಟ್ಟಿರ್ತಾರೆ. ಬಾಳುಮಾಮ ಹೊಸ ಪ್ಲೇಟ್ ನೋಡಿ, ನಂದು ಇದು ನನ್ನ ಪ್ಲೇಟ್ ಅಲ್ಲ ಇದು, ನಾನು ಇದರಲ್ಲಿ ಊಟ ಮಾಡಲ್ಲ ಅಂತೇಳಿ ಮಾಡಲ್ಲ ಅಂತ. ಇವ್ರೇನಂದ್ರೆ ನನ್ಗೆ ಆಗಲೇ ಏನಂದ್ರೆ ಇವ್ರು ಒಂದು ದಿನ ಊಟ ಬಿಟ್ಟಿದ್ರು ಅಂತಂತಂದ್ರು. ನಾನು ಗೂಗಲ್ ಅಲ್ಲಿ ಅಥವಾ ಇದರಲ್ಲಿ ಅಥವಾ ಸ್ವಲ್ಪ ಮಾಹಿತಿನ ಕಲೆಕ್ಟ್ ಮಾಡಿದ್ದೀನಿ ರೀ. ಅದ್ರ ಪ್ರಕಾರ ಒಂದ್ 4 ದಿನ ಬಾಳುಮಾಮರು ಊಟ ಮಾಡಲ್ಲ ಅಂತೇಳಿ ನೋಡಿದ್ವಿ ರೀ. ಆದ್ರೆ ಅವ್ರಿಗೆ ಗೊತ್ತಿರೋ ಒಂದು ಮಾಹಿತಿ ಪ್ರಕಾರ ಅವ್ರು ಒಂದ್ ದಿನ ಅಂತಂದ್ರೆ ಬಹುಶಃ ಬಿಟ್ಟಿರ್ಬೋದು. ಯಾಕಂದ್ರೆ ಇವ್ರು ಒಂದು ದೈವ ಶಕ್ತಿ ಅವರು, ದೇವರ ಇವ್ರು, ಸಾಕ್ಷಾತ್ ಶಿವನ ರೂಪ, ಶಿವನರ್ ಇವ್ರು. 4 ದಿನ ಏನೋ ಅವರು ಉಪವಾಸ ಇರ್ಬೋದು ಶಿವ ಅಂತಂತಂದ್ರೆ ನಿಮ್ಗೆ ಗೊತ್ತಲ್ಲ. ಇದಿಷ್ಟು ಬಾಳುಮಾಮಂದೊಂದು ಬಾಲ್ಯ ಜೀವನ ರೀ. ಮತ್ತ ಬಾಳುಮಾಮ ಅವ್ರಿಗೆ ತಾಟ್ ಹಿಂದಿಗೆ ಅವರು ಕೊಡೋ ಅದೇ ತಾಟನ್ನು ಕೊಡೋದಕ್ಕೆ ಏನೋ ಶಾಪ ಕೊಟ್ಟಿದಾರಂತ. ಅವ್ರ ಆ ಶಾಪ ಕೊಟ್ಟಾದ್ಮೇಲೆ ಬಹಳ ಒಂದ ಕಷ್ಟ ಅನುಭವಿಸಿದ್ರಂತ ನಾವು ಕೇಳ್ಪಟ್ವಿ. ಸ್ನೇಹಿತರೆ ನೋಡ್ರಿ, ಇನ್ನೊಂದು ವಿಶೇಷವಾದ ಮಾಹಿತಿ ಏನಂತಂದ್ರ ಸೌದತ್ತಿಗೂ ನಂಟಿದೆ ಬಾಳುಮಾಮಂದ. ಯಾವ ತರ ಅಂತಂದ್ರ ಸೌದತ್ತಿ ಎಲ್ಲಮ್ಮಗ ಇವ್ರ ತಂಗಿ ಏನ್ ಅಕ್ಕ ಅಂತ ಅಂತ ಇದ್ರು, ತಂಗಿ ಅಂತ ಅಂತ ಇದ್ರು. ಆ ಬಾಳು ಮಾಮರ್ಗೆ ಅವ್ರ ಅಣ್ಣ ಅಂತ ಅಂತೇಳಿ ಸೌದತ್ತಿ ಎಲ್ಲಮ್ಮ ಕರಿತಾ ಇದ್ರು. ಮತ್ತ ಬಾಳು ಮಾಮ ಸೌದತ್ತಿ ಕಡೆ ಕುರಿ ಒಂದ್ ಮೇಯ್ಸಾಕ ಏನೋ ಹೋಗಿದ್ರಂತ. ಆ ಒಂದು ಸಮಯದಲ್ಲಿ ಅವ್ರನ್ನ ಸೌದತ್ತಿ ಎಲ್ಲಮ್ಮನ ಹಾವ ಏನ್ ಮಾಡ್ತೈತಿ, ಬಾಳು ಮಾಮವ್ರ ಜೊತೆ ಒಂದ್ ಬರ್ತೈತಿ. ಬಾಳು ಮಾಮರ್ ಜೊತೆ ಬಾಳು ಮಾಮ ಏನ್ ಮಾಡ್ತಾರಂದ್ರೆ ಮನೆಗೆ ನಮ್ಮ ಅದು ಅತಿಥಿ ಬಂದಾರ ಅಂತೇಳಿ ಮನೆಯಲ್ಲಿ ಒಂದು ಹಾವನ್ನ ಇಡ್ತಾರ. ಈ ಒಂದು ಇಲ್ಲೇನ್ ಕಾಣ್ತಿದೆ ಅಲ್ಲ ಈ ಪ್ಲೇಸ್, ಇಲ್ಲಿ ಬಾಳು ಮಾಮರ ಒಂದು ಹಾವನ್ನ ಇಲ್ಲೇ ಇಟ್ಟ ಅದಕ್ಕ ಹಾಲದು ಹಾಕ್ತಾ ಇರ್ತಾರ. ಆದ್ರೆ ಆ ಹಾವನ್ನ ನೋಡಿ ಸ್ನೇಹಿತರೆ, ಅವ್ರು ಸೌದತ್ತಿಗೆ ಹೋದಾಗ ಆ ರೇಣುಕಾದೇವಿ ಎಲ್ಲಮ್ಮಂದೊಂದು ಹಾವು ಇರ್ತೈತಲ್ಲ, ಅದ ಬಾಳುಮಾಮರ ಜೊತೆ ಬರ್ತೈತಿ. ಅದ ಬಾಳುಮಾಮರ್ ಏನ್ ಮಾಡ್ತಾರಂದ್ರ ಮನೆಗೆ ಒಂದು ಅತಿಥಿ ಬಂದಾರ ಅಂತೇಳಿ ಅತಿಥಿ ಸತ್ಕಾರವನ್ನ ನೀಡ್ತಾರಲ್ಲ, ಅದೇ ರೀತಿ ಬಾಳುಮಾಮರ ಒಂದು ಪ್ರೀತಿಯಿಂದ ಅದನ್ನ ಹಾವನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಕೆಲವೊಂದಿಷ್ಟು ದಿನ ಆದ್ಮೇಲೆ ಮತ್ತೆ ಅದ ಹಾವ ಹೋಗೋದಿರ್ತೈತಿ. ಅದ್ರ ಅವಸರ ಮಾಡಿ ಏನ್ ಮಾಡ್ತಾರಂದ್ರ ಬಾಳುಮಾಮರ ಆ ಒಂದು ಪ್ಲೇಸ್ ಕಾಣುತ್ತಲ್ಲ, ಅಲ್ಲೇ ಒಂದು ಹಾವನ್ನ ಇಟ್ಟಿರ್ತಾರೆ ಬಾಳುಮಾಮರ. ಅಲ್ಲೇ ಇಟ್ಟದಕ್ಕೆ ಹಾಲು ಹಾಕೋದು ಮಾಡ್ತಾ ಇರ್ತಾರೆ. ಮನೆ ಮಂದಿಗೆ ಹೇಳ್ತಾರ, ಅದ ಮನೆ ಮಂದಿ ನೋಡಿ ಹೆದರಿರ್ತಾರ, ಗಾಬರಿ ಆಗಿರ್ತಾರ. ಬಾಳುಮಾಮರ್ ಹೇಳ್ತಾರ, ಇದೇನು ನಿಮ್ಗೆ ಏನು ಮಾಡಲ್ಲ, ನೀವು ಇದಕ್ಕೆ ಏನು ಮಾಡ್ಬೇಡ ಅಂತ ಹೇಳ್ತಾರ. ಆದ್ರ ಬಾಳುಮಾಮರ ಒಬ್ರ ಅಣ್ಣರದು ಹಿಂಗೇನೋ ಅವರು ಆ ಹಾವನ್ನ ಬಡ್ದ ಕೊಲ್ತಾರ. ಹಾವುಗ ಹೆಂಗ್ ಬಡ್ದು ಕೊಂದಿರ್ತಾರಲ್ಲ, ಅದೇ ರೀತಿ ಬಾಳುಮಾಮರ ಈ ಪ್ಲೇಸ್ ಅಲ್ಲಿ ಇರಲ್ಲ, ಅವಾಗ ಹೊರಗಡೆ ಇರ್ತಾರೆ ಕುರಿ ಕಾಯಿ ಸಲುವಾಗಿ. ಬಾಳುಮಾಮರ್ಗೆ ಇಲ್ಲಿ ಹಾವನ್ನ ಹೆಂಗ್ ಬಡ್ದ್ ಕೊಲ್ತಾರಲ್ಲ ಕಟ್ಗಿಲೆ, ಅದೇ ರೀತಿ ಬಾಳುಮಾಮರ ಬೆನ್ನಲ್ಲಿ ಒಂದ್ ಕಟ್ಗೆ ಒಂದು ಭಾರ ಮೂಡಿರ್ತಾವ, ಮತ್ತ ಬೆನ್ನೆಲ್ಲ ಒಂದ್ ರಕ್ತ ಬಂದಿರೋದಂಗ ಆಗಿರ್ತದ ಅಂತ ಹೇಳಿ ನೀವು ಕೇಳಿರ್ತೀರಿ, ನೋಡಿರ್ತೀರಿ. ಇವರು ಕೂಡ ಇಲ್ಲಿ ಹೇಳಿರಿ ನನ್ಗ. ಮತ್ತೆ ಈ ಪ್ಲೇಸ್ ಅಲ್ಲಿ ಏನ ಇಲ್ಲಿ ಕಂಬಳಿ ಇಟ್ಟಿದಾರಲ್ರಿ, ಇದು ಬಾಳುಮಾಮರ್ ಹುಟ್ಟಿರೋ ಪ್ಲೇಸ್ ರೀ. ಇದು ಇಲ್ಲೇ ಹುಟ್ಟಿರೋದ್ರಿ ಬಾಳುಮಾಮರ್, ಇದೇ ಒಂದ್ ಜಾಗದಲ್ಲಿ.
ಇಲ್ಲಿ ಗದ್ಗೆ ಮಾಡಿದಾರ್ರಿ. ಗದ್ಗೆ ಅಂತಂದ್ರ ಇದು ಪೂಜೆ ಮಾಡೋದಕ್ಕ ಬಾಳು ಮಾಮರ್ದ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟ ಬಾಳು ಮಾಮರ ಮನೆ ಬಗ್ಗೆ ಆಗಿತ್ತು. ಇದೇ ಮನೆಯಲ್ಲಿ ಹುಟ್ಟಿ ಆಡಿ ಬೆಳೆದಿರ್ತಕ್ಕಂಥ ಮನೆ ಇದು ಬಾಳು ಮಾಮರ್ದ. ನೋಡ್ರಿ, ಇದು ಎರಡು ಬಾಗ್ಲ ಇದಾವ್ರಿ. ಎರಡು ಅಂದ್ರ ಮುಂಚೆ ಇದೊಂದ್ ಬಾಗ್ಲಿತ್ತಲ್ಲ, ನಾವು ಬಂದ್ವಲ್ಲ, ಇದು ಒಂದೇ ಬಾಗ್ಲಿದೆ. ಅಂದ್ರೆ ಮುಂಚೆ ಈ ಬಾಗ್ಲ ಇತ್ತು. ಈ ಬಾಗ್ಲ ಏನಿದೆ ಇದು ಇವಾಗೇನೋ ಮಾಡಿದಾರೆ ಇದು. ಅಂದ್ರೆ ಸ್ವಲ್ಪ ನಡೆದಾಡೋಕ್ ಒಂದೇ ಬಾಗ್ಲಾದ್ರೆ ಕಷ್ಟ ಆಗುತ್ತೆ ಅಂತೇಳಿ. ಯಾಕೆ ಕಷ್ಟ ಆಗುತ್ತೆ ಅಂತಂದ್ರೆ ಅಮಾಸಿ ಮತ್ತ ಅಮಾಸಿ ದಿನ ಅಂತೂ ತುಂಬಾ ಜನ ಬರ್ತಾರೆ ಇಲ್ಲಿ. ಮತ್ತೆ ಪ್ರತಿ ವರ್ಷ ಕೂಡ ಇಲ್ಲಿ ಅಕ್ಟೋಬರ್ 3ರಲ್ಲಿ ಅಂದ್ರ ಬಾಳುಮಾಮ ಅವರದ್ದು ಹುಟ್ಟಿದಂತ ಒಂದು ದಿನ ಯಾವಪ್ಪ ಅಂದ್ರೆ ಅಕ್ಟೋಬರ್ 3 1892 ರೀ. ಪ್ರತಿ ವರ್ಷ ಅಕ್ಟೋಬರ್ 3 ಅಂದ್ರ ದೊಡ್ಡ ಜಾತ್ರೆ ಆಕೈತ್ರಿ ಇಲ್ಲಿ. ಇದು ಹಂಚು ಮಾತ್ರ ಈಗ ಹಾಕಿರೋದು ಇದು. ಈಗಂತಂದ್ರೆ ಕೆಲವು ವರ್ಷಗಳ ಹಿಂದ. ಮುಂಚೆ ಕರಿ ಹಂಚು ಬರ್ತಾ ಇದ್ದು ರೀ. ಅಂದ್ರ ಇವಾಗ ಯಾರ 1990 ಆ ಒಂದು ಇಸ್ವಿದಲ್ಲಿ ಹುಟ್ಟಿರ್ತಾರ ಅವ್ರಿಗೆ ಗೊತ್ತಿರುತ್ತೆ ಕರಿ ಹಂಚುಗಳು ಹೆಂಗಿದ್ವು ಮತ್ತ ಆ ಮನೆತನಗಳು ಹೆಂಗಿದ್ವು ಅಂತೇಳಿ. ಇವು ಎಲ್ಲ ಇತ್ತಿತ್ಲಾಗೆಲ್ಲ ಬಂದಿರೋ ಇವೆಲ್ಲ ಈ ಕೆಂಪು ಹಂಚುಗಳು. ಅಂದ್ರೆ ಇನ್ನೂ ಒಂದು 10-20 ವರ್ಷ ಹೋದ್ರೆ ಎಲ್ಲ ಒಂದು 30-40 ವರ್ಷ ಆದ್ರೆ ಈ ಹಂಚುಗಳು ಇರಲ್ಲ. ಯಾಕಂದ್ರೆ ಇವು ಇವಾಗ ಕಡಿಮೆ ಆಗ್ತಾ ಇದಾವೆ ಬರ್ತಾ ಬರ್ತಾ. ಎಲ್ಲ ಕಾಂಕ್ರೀಟ್ ಅದು ಇದು ಮಾಡ್ತಾ ಇದಾರೆ, ನೀವು ನೋಡ್ಬೋದು. ಮತ್ತೆ ಹಳೆ ಬಾಗಲಲ್ಲಿ ಇಟ್ಟಿದ್ದಾರೆ ನೋಡ್ರಿ.